Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಾತೆ ಮಹಾಲಕ್ಷ್ಮಿ ಎಲ್ರಿಗೂ ಆರೋಗ್ಯ, ಆಯುಷ್ಯ ಹಾಗೆಯೇ ಐಶ್ವರ್ಯವನ್ನು ಕರುಣಿಸಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ವರಮಹಾಲಕ್ಷ್ಮಿ ಈ ಥರ ರೆಡಿಯಾಗಿದೆ. ಸೊ ಫಸ್ಟ್ ಪೂಜೆ ಎಲ್ಲ ಮುಗೀತು. ಹಾಗೆಯೇ ಇವಾಗ ಸ್ವಲ್ಪ ಕುಂಕುಮಾರ್ಚನೆ ಮಾಡಿ ಹಾಗೆಯೇ ಇನ್ನೊಂದು ಪೂಜೆ ಮಾಡಬೇಕು. ಸೊ ಇನ್ನೊಂದು ಪೂಜೆ ಸ್ವಲ್ಪ ಲೇಟ್ ಇದೆ. ಸ್ಯಾರಿಯನ್ನು ತೆಗೆದ್ಬಿಟ್ಟು ಅಡುಗೆ ಎಲ್ಲ ಮಾಡಬೇಕು. ಸೊ ಏನೇನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಸೊ ನಾನು ಈ ಥರ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಲಕ್ಷ್ಮೀ ಪೂಜೆಗಂತ ಹೊಸ ಸ್ಯಾರಿ ತೊಗೊಂಡಿದ್ದೆ, ಬಟ್ ಆ ಸ್ಯಾರಿ ಹಾಕೊಂಡಿಲ್ಲ. ಸೊ ಇದು ನನ್ನ ಸೀಮಂತ ಶಾಸ್ತ್ರದ ಸ್ಯಾರಿ. ಸೊ ಇದನ್ನೇ ಹಾಕೋಬೇಕು ಅನಿಸ್ತು ಇವತ್ತು, ಯಾಕೋ ಗೊತ್ತಿಲ್ಲ. ಸೊ ಹಾಗಾಗಿ ಇದನ್ನು ಹಾಕೊಂಡಿದ್ದೀನಿ.
ಸೊ ಬೆಳಿಗ್ಗೆ ಎದ್ದು ಯಾವ ರೀತಿಯಾಗಿ ರೆಡಿ ಮಾಡ್ಕೊಂಡ್ವಿ ಅಂತ ತೋರಿಸ್ತಾ ಹೋಗ್ತೀನಿ. ಬೆಳಿಗ್ಗೆ ಎದ್ದು ಬೇಗ ಬೇಗ ಸ್ನಾನ ಮಾಡಿ, ಹಾಗೆಯೇ ಫಸ್ಟು ಮನೆಯೆಲ್ಲ ಒರೆಸ್ಕೊಂಡಿದ್ದು. ಆಮೇಲೆ ಇದು ಸ್ವಲ್ಪ ಲೇಟಾಗಿತ್ತು ಇವತ್ತು ಪೂಜೆ ಮಾಡೋಕ್ಕೆ, ಅಂದರೆ ಬ್ರಾಹ್ಮಿ ಮುಹೂರ್ತ ಮುಗ್ದೋಗ್ಬಿಟ್ಟಿತ್ತು. ಯಾಕಂದರೆ ಕಾಶ್ವಿಗೂ ಕೂಡ ಸ್ವಲ್ಪ ಹುಷಾರಿಲ್ಲ, ರಾತ್ರಿಯಿಂದ ಅವಳು ನಿದ್ದೆನೇ ಮಾಡಿಲ್ಲ, ಜ್ವರ, ಕೆಮ್ಮು, ಥಂಡಿ ಎಲ್ಲ ಇತ್ತು. ಹಾಗಾಗಿ ನಮಗೂ ಕೂಡ ನಿದ್ದೆ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಬೆಳಿಗ್ಗೆ ಏಳಕ್ಕೆ ಸ್ವಲ್ಪ ಲೇಟ್ ಆಯಿತು, 6 ಗಂಟೆನ ಆಗಿತ್ತು. ಹಾಗಾಗಿ ಸ್ವಲ್ಪ ಬ್ರಾಹ್ಮಿ ಮುಹೂರ್ತ ಮುಗಿದೋಯ್ತು, ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಪೂಜೆಯನ್ನು ಮಾಡಿದ್ದು. ಸೊ ಬಾಳೆಕಂಬ ಎಲ್ಲ ನಿಲ್ಲಿಸಿದ್ದೀವಿ. ವರ್ಷ ಪ್ರತಿ ಯಾವ ರೀತಿಯಾಗಿ ಮಾಡ್ತೀವಿ ಅದೇ ರೀತಿ ಮಾಡಿದ್ದು. ಹಾಗೆಯೇ ಪ್ರತಿ ವರ್ಷ ನಾವು ವರಮಹಾಲಕ್ಷ್ಮಿ ಪೂಜೆ ಮಾಡಿದರೂ ಕೂಡ ಏನೋ ಒಂದು ಮರ್ತೋಗುತ್ತೆ ಅಲ್ವಾ. ನಾನು ಮುಂಚಿನ ದಿನವೇ ಪ್ಲೇಟಲ್ಲಿ ಎಲ್ಲ ಜೋಡಿಸ್ಕೊಂಡು ಇಟ್ಕೊಂಡಿದ್ದೆ, ಅಂದರೆ ಕಳಸಕ್ಕೆ ಏನೇನು ಹಾಕಬೇಕು ಅಂತ. ಆದರೂ ಕೂಡ ಕೆಲವೊಂದು ಸಲ ಕೆಲವೊಂದು ಮರ್ತೋಗುತ್ತೆ. ಅರಿಶಿನ, ಕುಂಕುಮ ಹಾಗೆಯೇ ಅಕ್ಷತೆ ಹಾಕಿ ಕವಡೆ ಎಲ್ಲ ಹಾಕಿದ್ದೆ. ಸೊ ಡ್ರೈ ಫ್ರೂಟ್ಸ್ ಹಾಕೋದು ಮರ್ತೋಗಿತ್ತು, ಮತ್ತೆ ನೆನಪಾಯಿತು. ಆಮೇಲೆ ಮತ್ತೆ ಡ್ರೈ ಫ್ರೂಟ್ಸನ್ನು ಹಾಕಿದ್ದು. ಲಕ್ಷ್ಮಿಯನ್ನು ಅಲಂಕಾರ ಮಾಡಿದ ಮೇಲೆ ನೋಡೋಕ್ಕೆ ತುಂಬ ಖುಷಿ ಅನಿಸುತ್ತಲ್ವ, ಹಾಗೆಯೇ ತುಂಬ ಸುಂದರವಾಗಿ ಕಾಣಿಸುತ್ತೆ. ಬಟ್ ಅದರಿಂದ ಎಷ್ಟೊಂದು ಕೆಲಸಗಳಿರುತ್ತಲ್ವ, ಚಿಕ್ಕ ಪುಟ್ಟ ಕೆಲಸಗಳು ಅನಿಸುತ್ತೆ, ಬಟ್ ತುಂಬ ಟೈಮ್ ತೊಗೊಳುತ್ತೆ ಇದನ್ನೆಲ್ಲ ಮಾಡಬೇಕು ಅಂದರೆ. ಹಾಗೆಯೇ ಮುಂಚಿನ ದಿನ ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ತುಂಬ ಈಸಿ ಆಗುತ್ತೆ. ಇಲ್ಲಾಂದರೆ ನಿಜವಾಗೂ ಎಲ್ಲವೂ ಮರ್ತೋಗ್ಬಿಡುತ್ತೆ. ನಾನು ಏನೇನು ಬೇಕು ಎಲ್ಲವನ್ನು ಸಪ್ರೇಟ್ ಸಪ್ರೇಟ್ ಪ್ಲೇಟಲ್ಲಿ ಹಾಕಿ ರೆಡಿ ಮಾಡಿ ಇಟ್ಕೊತೀನಿ. ಇದರಿಂದ ತುಂಬ ಈಸಿ ಆಗುತ್ತೆ, ಬೇಗ ಬೇಗ ಕೈಗೆ ಸಿಕ್ಬಿಡತ್ತೆ.
ಸೊ ಅರ್ಶಿನ ಕುಂಕುಮಕ್ಕೆ ಬರೋರಿಗೆ ಕೊಡೋಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ, ಸೊ ಅದನ್ನು ಕೂಡ ಇಲ್ಲಿ ತಂದು ಇಟ್ಕೊಳ್ತಾ ಇದ್ದೀನಿ. ನಾವು ಎಷ್ಟೇ ರೆಡಿ ಮಾಡಿ ಇಟ್ಕೊಂಡ್ರೂ ಕೂಡ ಹಬ್ಬದ ದಿನ ಅಂತೂ ತುಂಬ ಕೆಲಸಗಳು ಇದ್ದೇ ಇರತ್ತಲ್ವ, ಹಾಗಾಗಿ ಎಷ್ಟು ಕೆಲಸ ಮಾಡಿದರೂ ಮುಗಿತಾನೇ ಇರಲಿಲ್ಲ.
ಸೊ ಇವಾಗ ಆಲ್ಮೋಸ್ಟ್ ಆಗಿ ಎಲ್ಲ ರೆಡಿಯಾಗಿದೆ. ಇನ್ನೇನು ಪೂಜೆ ಮಾಡಬೇಕು. ಅದಕ್ಕಿಂತ ಮುಂಚೆ ಒಂದು ದೇವ್ರ ಸಾಂಗನ್ನು ಹಾಕೋಣ ಅಂತ ಅಂದ್ಬಿಟ್ಟು, ಯಾಕಂದರೆ ದೇವ್ರ ಸಾಂಗ್ ಹಾಕಿದರೆ ಇನ್ನೂ ಕೂಡ ಚೆನ್ನಾಗಿರುತ್ತಲ್ವ ಪೂಜೆ ಮಾಡೋಕ್ಕೆ, ಏನೋ ಒಂಥರ ಭಕ್ತಿ ಜಾಸ್ತಿ ಆದಂಗೆ ಅನಿಸುತ್ತೆ. ಹಾಗಾಗಿ ಒಂದು ಗಾಯತ್ರಿ ಮಂತ್ರವನ್ನು ಹಚ್ಚಿ ಪೂಜೆಯನ್ನು ಮಾಡ್ತಾ ಇರೋದು. ಸೊ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿದ್ಮೇಲೆ ಮನಸ್ಸಿಗೆ ಎಷ್ಟು ಖುಷಿಯಾಗತ್ತೆ ಅಲ್ವಾ? ಏನೋ ಒಂಥರ ಮನಸ್ಸು ಹಗುರ ಅನಿಸುತ್ತೆ ಮತ್ತು ನಿರಾಳ ಅನಿಸುತ್ತೆ. ನನಗೂ ಕೂಡ ಹಾಗೆ ಅನಿಸ್ತು. ಹಾಗೆಯೇ ನೋಡಿ, ಪೂಜೆ ಎಲ್ಲ ಮುಗೀತಿರ್ಬೇಕಾದ್ರೆ ನಮ್ಮ ಕುಕ್ಕಿ ಕೂಡ ಬಂದು ಜಾಯಿನ್ ಆಗಿದ್ದಾಳೆ ಇವಾಗ. Varamahalakshmi ಹಬ್ಬ ಅಂದರೆ ಏನೋ ಒಂಥರ ಸ್ಪೆಷಲ್ ಅಲ್ವಾ? ಯಾಕಂದರೆ ನಾವು ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿ ವರಮಹಾಲಕ್ಷ್ಮಿಯನ್ನು ಕೂಡ ರೆಡಿ ಮಾಡೋದು ಏನೋ ಒಂಥರ ಖುಷಿ ಅನಿಸುತ್ತೆ. ಹಾಗೆಯೇ ನಮ್ಮ ಪೂಜೆ ಇವಾಗ ಅಕ್ಷತೆಯನ್ನು ಹಾಕಿದ ತಕ್ಷಣ ಕಂಪ್ಲೀಟ್ ಆಯಿತು. ಸೊ ನಮಸ್ಕಾರವನ್ನು ಮಾಡಿ ನೆಕ್ಸ್ಟು ನಾನು ಅಡುಗೆಯನ್ನೆಲ್ಲ ಮಾಡಬೇಕು. ಸೊ ಪೂಜೆ ಎಲ್ಲ ಮುಗೀತು, ತುಂಬ ಖುಷಿ ಆಯಿತು. ಹಾಗೆಯೇ ಇವಾಗ ಫೋಟೋಸ್ಗಳನ್ನು ತೆಗೆಯುವಂಥ ಟೈಮ್. ಸೊ ಅಡುಗೆ ಎಲ್ಲ ರೆಡಿಯಾಗಿದೆ. ಇವಾಗ ದೇವರಿಗೆ ನೈವೇದ್ಯವನ್ನು ತೋರಿಸ್ತಾ ಇರೋದು. ಸೊ ಮಧ್ಯದಲ್ಲಿ ಇರೋದು ಬೆಲ್ಲದ ಪಾನಕ, ಹಾಗೆಯೇ ಈ ಕಡೆ ಇರೋದು ಪಂಚಾಮೃತ, ನೆಕ್ಸ್ಟು ಅದು ಪಾಯಸ, ಕಡಲೆಬೇಳೆ ಪಾಯಸ, ಹಾಗೆಯೇ ಈ ಕಡೆಯಲ್ಲಿ ಇರೋದು ಮೊಸರನ್ನ, ಇದು ಕಡಲೆ ಉಸ್ಲಿ, ನೆಕ್ಸ್ಟು ಇದು ಚಿತ್ರಾನ್ನ. ಸೊ ಪೂಜೆ ಎಲ್ಲ ಮುಗೀತಲ್ವ, ಹಾಗಾಗಿ ನನ್ನ ಹಸ್ಬೆಂಡ್ ಕೂಡ ಆಫೀಸ್ಗೆ ಹೋಗೋಕ್ಕೆ ರೆಡಿಯಾಗಿದ್ದಾರೆ. ನಾನು ಕೂಡ ಸ್ಯಾರಿಯನ್ನು ತೆಗೆದು ಇವಾಗ ಡ್ರೆಸ್ಸನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಕಾಶ್ವಿಗೆ ತಿಂಡಿಯನ್ನು ತಿನ್ನಿಸ್ಬೇಕು ಮತ್ತು ಕುಕ್ಕಿಯೂ ಕೂಡ ಊಟ ಹಾಕಬೇಕೀಗ. ಸೊ ಇದು ಮಧ್ಯಾಹ್ನದ ಊಟಕ್ಕೆ ದೇವರಿಗೆ ಏನು ನೈವೇದ್ಯಕ್ಕೆ ಇಟ್ಟಿದ್ವಲ್ಲ, ಸೊ ಅದನ್ನೇ ಸ್ವಲ್ಪ ಎಕ್ಸ್ಟ್ರಾ ಮಾಡಿ ಊಟಕ್ಕೂ ಕೂಡ ಮಾಡಿದ್ದು.
ಬನ್ನಿ. ಇವಳು ಎಲ್ಲ ತೆಗ್ದಿರ್ತಲ್ಲ ಮಗಳು, ಯಾರ್ದಾದ್ರು ಹಾಕ್ತಲ್ಲ, ಅದಕ್ಕೆ ಸರಿ ಮಾಡ್ತಾ ಇದ್ದೀರಿ.
ನೀವು ಹೆಂಗೂ ಮಾಡ್ಕೊಂತೀರೇನಪ್ಪ, ನಮ್ಮ ಮಕ್ಳೆಲ್ಲ ಬರಿಲ್ಲ, ಆದ್ರೂ ನಾನೇ ಓಡಾಡ್ತಾ ದುಡ್ಡು ಹಾಕಂತ.
ಹೌದು. ಅರೇ ಯಬ್ಬಾ ಬೆಳಿಗ್ಗೆ, ಅರೇ ಯಬ್ಬಾ ಬೆಳಿಗ್ಗೆ ಅಂತೂ ಫುಲ್ ಸಾಕಾಗೋಯ್ತು.
ಹಾಗೆಯೇ ಇದು ಈವ್ನಿಂಗ್ ಟೈಮಲ್ಲಿ ಅರ್ಶಿನ ಕುಂಕುಮಕ್ಕೆ ಬಂದವರು. ಸೊ ದೇವರಿಗೆ ಅರ್ಶಿನ ಕುಂಕುಮ ಹಾಕಿ ಹಾಗೆಯೇ ಅಕ್ಷತೆಯನ್ನು ಹಾಕ್ತಾ ಇದ್ದಾರೆ. ಹಾಗೆಯೇ ಅವರು ಹೇಳ್ತಾ ಇದ್ರು ಬಂದವರು, ಚಿಕ್ಕ ಮಕ್ಕಳನ್ನು ಹಿಡ್ಕೊಂಡು ಈ ಥರ ಅಡುಗೆ ಮಾಡಿಕೊಂಡು ಪೂಜೆ ಎಲ್ಲ ಹೇಗೆ ಮಾಡ್ಕೊತೀರೇನೋ ಗೊತ್ತಿಲ್ಲ ಅಂತ ಅಂತಿದ್ರು. ಸೊ ನಿಜವಾಗೂ ಅಲ್ವಾ, ಮಕ್ಕಳು ಹಿಡ್ಕೊಂಡು ಈ ಥರ ಹಬ್ಬಗಳನ್ನು ಮಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ. ಯಾರ್ಯಾರೆಲ್ಲ ಒಬ್ಬರೇ ಇದ್ದು ಈ ರೀತಿ ಹಬ್ಬಗಳನ್ನು ಮಾಡ್ತಾ ಇದ್ದಾರೆ, ಸೊ ನಿಜವಾಗೂ ಅವರಿಗೆ ಥ್ಯಾಂಕ್ಸನ್ನು ಹೇಳಲೇಬೇಕು. ಯಾಕಂದರೆ ನನಗೆ ಮುಂಚೆ ಗೊತ್ತಿರಲಿಲ್ಲ, ಇವಾಗ ಮಗು ಆದಮೇಲೆ ಗೊತ್ತಾಗ್ತಿದೆ ಎಷ್ಟು ಕಷ್ಟ ಇದೆ ಮಕ್ಕಳನ್ನು ಹಿಡ್ಕೊಂಡು ಕೆಲಸ ಮಾಡೋದು ಒಬ್ಬೊಬ್ಬರೇ ಇದ್ದಾಗ ಅಂತ. ಸೊ ಕಾಶ್ವಿ ಅಂತೂ ನಾನು ಏನು ಮಾಡ್ತಿದ್ದೀನಲ್ವಾ, ಸೊ ಅದನ್ನೇ ಮಾಡ್ತಾ ಇದ್ಲು. ಅದೇ ಹೇಳ್ತಾರಲ್ವ, ದೊಡ್ಡವರು ಏನು ಮಾಡ್ತಾರೆ ಮಕ್ಕಳು ಅದೇ ಅನುಕರಣೆ ಮಾಡ್ತಾರಂತ. ಹಾಗಾಗಿ ನಾನು ಅರ್ಶಿನ ಕುಂಕುಮಕ್ಕೆ ಬಂದವರಿಗೆ ಗಿಫ್ಟ್ಗಳನ್ನು ಕೊಡ್ತಾಯಿದ್ರೆ ಅವಳು ತೊಗೊಂಡೋಗಿ ತೊಗೊಂಡೋಗಿ ಕೊಡ್ತಾಯಿದ್ಲು. ಸೊ ನಿಜವಾಗೂ ನನಗಂತೂ ಸಾಕಾಗಿ ಹೋಗ್ಬಿಟ್ಟಿತ್ತು. ಅವಳಿಗೆ ಲಕ್ಷ್ಮಿ ಕೂರಿಸಿದ್ದು ಕೈಗೆ ಎಟ್ಕೋ ಥರ ಇತ್ತು. ಹಾಗಾಗಿ ಗಣೇಶ ನನ್ನ ಕೂರಿಸಿರ್ತೀನಿ ಪಕ್ಕದಲ್ಲಿ. ಸೊ ಅದನ್ನು ಕೂಡ ಅವಳು ಎತ್ಕೊಂಡು ಎತ್ಕೊಂಡು ಇದು ಮಾಡ್ತಿದ್ಲು, ಆಟ ಆಡೋಕ್ಕೆ ತಗೋತಿದ್ಲು. ಹಾಗೆಯೇ ಲಕ್ಷ್ಮಿ ಮುಖ ಎಲ್ಲ ಮುಟ್ಬಿಟ್ಟಿದ್ಲು, ಇದು ಯಾರು ಕೂತಿದ್ದರು ಅಂತ ಅಂದ್ಬಿಟ್ಟು. ಸೊ ಆ ಥರ ಎಲ್ಲ ಆಯಿತು. ಆದರೂ ಕೂಡ ಹೇಗೋ ಅವಳನ್ನು ಹಿಡ್ಕೊಂಡು ಮ್ಯಾನೇಜ್ ಮಾಡಾಯಿತು ಫೈನಲ್ ಆಗಿ. ಹಾಗೆಯೇ ಎಲ್ಲರೂ ಅರ್ಶಿನ ಕುಂಕುಮಕ್ಕೆ ಬಂದು ಹೋದರು. ಇವತ್ತಿನ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.